ಎನ್ನುವುದಾಗಿ ಅಭಯ ಕೊಟ್ಟಿದ್ದೇನೆ, ಮುಂದುವರಿಸಿ ಎನ್ನುವುದಾಗಿ ಹಿಂದೆ ಕೊಟ್ಟಂತ ವಾಕ್ಯ ಅಲ್ವಾ?
ಕುಂದಾಪುರ ಮೂಲದ ಪ್ರತಿಭೆ, ಕನ್ನಡ ಚಿತ್ರರಂಗದ ಪ್ರತಿಭಾವಂತ ಸಂಗೀತ ನಿರ್ದೇಶಕ, ನಟ, ನಿರ್ದೇಶಕ, ಸಂಭಾಷಣಕಾರ, ನಿರ್ಮಾಪಕ, ಗೀತ ರಚನೆಕಾರರಾದ ರವಿ ಬಸ್ರೂರು ಅವರ ಬಹುನಿರೀಕ್ಷಿತ ಯಕ್ಷ ಚಲನಚಿತ್ರ ವೀರ ಚಂದ್ರಹಾಸ April 18ರಂದು ತೆರೆ ಕಾಣಲಿದೆ. ಈ ಚಿತ್ರದ ಯಶಸ್ವಿಗಾಗಿ ರವಿ ಬಸ್ರೂರು ಪರವಾಗಿ ಕುಟುಂಬಸ್ಥರು ಕುಂದಾಪುರದಲ್ಲಿರುವಂತಹ ಮಲ್ಯಾಡಿ ಚಿಕ್ಕುದೇವರ ಗುಡಿಯಲ್ಲಿ ನಡೆದಂತಹ ಬೆಳಕಿನ ಪೂಜೆಯಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದರು. ಈ ವೇಳೆ ದೇವರು ಅಭಯ ನೀಡಿದ್ದು, ಎಲ್ಲ ಕಡೆಯಲ್ಲೂ ಕೇಳಿ ಬರ್ತಾ ಇರುವುದು ಚಂದ್ರಹಾಸ. ಈ ವಿಚಾರದಲ್ಲಿ ಯಾರೂ ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ನೀವು ಕೊಟ್ಟ ಬೆಳಕಿನ ಸೇವೆಯನ್ನ ಸಂತೋಷದಿಂದ ಸ್ವೀಕಾರ ಮಾಡಿದ್ದೇನೆ. ಚಿತ್ರ ಯಶಸ್ಸು ಕಾಣುತ್ತದೆ ಎಂದು ಭರವಸೆ ನೀಡಿದ. ಇನ್ನು 1983ರಲ್ಲಿ ಕುಂದಾಪುರದ ಬಸ್ರೂರು ಗ್ರಾಮದಲ್ಲಿ ಜನಿಸಿದ ರವಿ ಬಸ್ರೂರು ಅವರು 2014ರಲ್ಲಿ ತೆರೆಕಂಡ ಉಗ್ರಂ ಚಿತ್ರಕ್ಕೆ ಹಿನ್ನೆಲೆ ಸಂಗೀತ ನೀಡುವುದರ ಮೂಲಕ ಕನ್ನಡ ಚಿತ್ರರಂಗವನ್ನ ಪ್ರವೇಶ ಮಾಡಿದರು. ಈ ಚಿತ್ರದ ಹಿನ್ನೆಲೆ ಸಂಗೀತಕ್ಕಾಗಿ ಜಿ ಮ್ಯೂಸಿಕ್ ಪ್ರಶಸ್ತಿ ಕೂಡ ಪಡೆದರು. ನಂತರ ಕರ್ವ, ಮಫ್ತಿ, ಅಂಜನಿ ಪುತ್ರ, ಕಟಕ ಮುಂತಾದ ಚಿತ್ರಗಳಿಗೆ ಸಂಗೀತ ನೀಡಿರುವ ರವಿ ಅಂಜನಿ ಪುತ್ರ ಚಿತ್ರದ ಗೀತೆಯೊಂದಕ್ಕೆ ಸೈಮಾ ಅತ್ಯುತ್ತಮ ಹಿನ್ನೆಲೆ ಗಾಯಕ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಕುಂದಾಪುರ ಕನ್ನಡ ಭಾಷೆಯಲ್ಲಿ ಗರಗರ ಮಂಡಲ ಮತ್ತು ಬಿಲಿಂಡರ್ ಎಂಬ ಚಿತ್ರಗಳನ್ನು ನಿರ್ದೇಶಿಸುವ ಮೂಲಕ ನಿರ್ದೇಶಕನಾಗಿ ಕೂಡ ಮಿಂಚಿದ್ದಾರೆ. 2017ರಲ್ಲಿ ಭಾನುಮತಿ ಮತ್ತು ಮಾಟ ಮಂತ್ರಗಳ ಕುರಿತ ಚಿತ್ರ ಕಟಕವನ್ನ ನಿರ್ದೇಶನ ಮಾಡಿದ್ದಾರೆ.
ಎನ್ನುವುದಾಗಿ ಅಭಯ ಕೊಟ್ಟಿದ್ದೇನೆ, ಮುಂದುವರಿಸಿ ಎನ್ನುವುದಾಗಿ ಹಿಂದೆ ಕೊಟ್ಟಂತ ವಾಕ್ಯ ಅಲ್ವಾ? ಅದೇ ರೀತಿ ಎಲ್ಲ ಕಡೆಯೂ ಕೂಡ ಕೇಳಿದರು ಚಂದ್ರಹಾಸ ಅಲ್ವಾ? ನಮಗೆಷ್ಟು ಸಂತೋಷ ಆಗ್ಲಿಕ್ಕಿಲ್ಲ ಅಲ್ವಾ? ಇದು ಮಾತ್ರ ಅಲ್ಲ, ಇನ್ನೊಂದು ಕೂಡ ಇಚ್ಛೆ ಉಂಟು, ಶಿಶುಮಗನ ಮನ ಇಚ್ಛೆ. ಅದು ಕೂಡ ತಾಯಿ ಈಡೇರಿಸಿದ್ದಾಳೆ ಎನ್ನುವುದಾಗಿ ಅವನ ಬಾಯಿಂದ ನೋಡಿಸ್ತೇನೆ. ಅವನನ್ನು ನನ್ನ ಸನ್ನಿಧಾನಕ್ಕೆ ನಾನು ಕರೆಸಿಕೊಳ್ತೇನೆ. ಯಾವಾಗ? 50ರ ಗಳಿಗೆ ಗೋಚರ ಆಯ್ತಾ? ಭಯ ಪಡಬೇಕಾದ್ದಿಲ್ಲ. ಕೊಡುವಂಥದ್ದು ಸೇವೆ ನನಗೂ ಅಮ್ಮನಿಗೆ ಮಾತ್ರ ಅಲ್ಲ, ನಂದಿ ಸರ್ವ ದೈವಗಳಿಗೂ ಕೊಟ್ಟಂಥದ್ದು ಅಲ್ವಾ ಧರ್ಮದರ್ಶಿ? ಸೇವೆಯನ್ನು ಸಂತೋಷವಾಗಿ ಸ್ವೀಕರಿಸಿಕೊಂಡು ನಿಮಗೂ ನಿಮ್ಮ ಕುಟುಂಬಕ್ಕೂ ಹಾಗೂ ಮಾಡಿದಂತ ಈ ಕಥೆಗೂ ಯಾವುದೇ ರೀತಿಯ ಲೋಪ ಬಾರದಿದ್ದ ಹಾಗೆ ಬೆಂಗಾವಲಾಗಿ ಚುಕ್ಕು ಅಮ್ಮ ನಂದಿ ಪರಿವಾರ ದೈವಗಳಿದ್ದಾರೆ ಎನ್ನುವುದಾಗಿ ಹಿಂದೆ ತೋರಿಸಿದ್ದೇನೆ, ಮುಂದೆ ತೋರಿಸ್ತೇನೆ. ನನ್ನ ಅನುಗ್ರಹ ಬೇಕಾಗಿಲ್ಲ. ನಿಂತಿದ್ದಾನಲ್ಲ ನಂದಿ, ಅಲ್ಲೇ ಇದ್ದಾನೆ ಇಲ್ವಾ? ಎಷ್ಟು ಬಾರಿ ಗೋಚರ ಆಗಿದೆ. ಅಷ್ಟೇ ಮಾತ್ರ ಅಲ್ಲ.
ಹೇಗಿದ್ದಾನೆ ನಂಗೆ ಗೊತ್ತೇ ಇಲ್ಲ.